ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮ ರಮೇಶ್ ಮಾಡುವ ನಮಸ್ಕಾರಗಳು. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಸ್ಪರ್ಧಾ ಕನಸು ಆ್ಯಪ್ನಲ್ಲಿ ಪ್ರಸ್ತುತ ಏನಪ್ಪ ಅಂದ್ರೆ ಈ ಹೋಳಿ ಹಬ್ಬದ ಪ್ರಯುಕ್ತ ಒಂದು ಆಫರ್ ನಡೀತಾ ಇದೆ. ಆಫರ್ ಲಿಮಿಟೆಡ್ ಆಗಿರ್ತದೆ. ಸೊ ಹಾಗಾಗಿ ಯಾರೆಲ್ಲ TET ಆಕಾಂಕ್ಷಿಗಳಿದ್ದೀರಿ, ಈವನ್ GPT, HSTR, PSTR ಆಕಾಂಕ್ಷಿಗಳಿದ್ದೀರಿ, so ಅವರು ನೀವು ಏನಂದ್ರೆ ಈ ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅತ್ಯಂತ ಕಡಿಮೆ ಬೆಲೆಗೆ ತರಗತಿಗಳಿಗೆ ಜಾಯ್ನ್ ಆಗ್ಬೋದಾಗಿರ್ತದೆ. ಸೊ TET ಬ್ಯಾಚಸ್ಗಳು ಕೇವಲ ಏನಪ್ಪ ಅಂದ್ರೆ ನಿಮಗೆ 999 ರೂಪಾಯಿಗಳಲ್ಲಿ ಕಂಪ್ಲೀಟ್ ಆಗಿ ಸಿಲೆಬಸ್ ವೈಸ್ ಆಗಿ ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸಸ್ಗಳು ಉಪಲಬ್ಧವಾಗ್ತಾ ಇದಾವ. ಅದೇ ರೀತಿಯಾಗಿ GPT, HSTR ಬ್ಯಾಚ್ಗಳು ಕೂಡ ನಿಮಗೆ ಸಿಗ್ತಾ ಇದಾವ. ಈವನ್ ಫೌಂಡೇಶನ್ ಬ್ಯಾಚ್ ಕೋರ್ಸ್ ಕೂಡ ಐತಿ. ಸೊ ಅಪ್ಕಮಿಂಗ್ SDA, FDA ಆಗಲಿ, ಗ್ರೂಪ್ ಸಿ ಆಗಿರಲಿ, PSI, PC ಎಲ್ಲ ಎಕ್ಸಾಮ್ಗಳಿಗೆ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನು ಪಡಿತೀರಿ. ಸೊ ಹಾಗಾಗಿ ಯಾರು ಇನ್ನೂ ಜಾಯ್ನ್ ಆಗಿಲ್ಲ, ಆದಷ್ಟು ಬೇಗ ಜಾಯ್ನ್ ಆಗಿ ಇದರ ಸದುಪಯೋಗನ ಪಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಓಕೆ, ಮತ್ತೊಮ್ಮೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you, ಧನ್ಯವಾದ ಸ್ನೇಹಿತರೆ.